ಮೊದಲನೇದಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ, ದೇವೇಗೌಡರಿಗೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮತ್ತು ಜೆ ಡಿ ಎಸ್ನ ಎಲ್ಲ ಕಾರ್ಯಕರ್ತ ಮತದಾರ ಬಂಧುಗಳಿಗೆ ನಾನು ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಕೇಳಿಸ್ತಾ ಇದ್ದೀರಪ್ಪ?
ಇವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಧರ್ಮ ಮತ್ತು ಅಧರ್ಮದ ಮಧ್ಯೆ ನಡೀತಾ ಇರ್ತಕ್ಕಂಥ ಯುದ್ಧದಲ್ಲಿ ಎಲ್ಲ ಒಂದು ಕಡೆ ಅವ್ರದ್ದೇ ಸರ್ಕಾರ ಇದ್ಕೊಂಡು ಅಧಿಕಾರಿಗಳನ್ನು ದುರುಪಯೋಗ ಪಡಿಸ್ಕೊಂಡು ಇಷ್ಟೆಲ್ಲ ಮಾಡಿದ್ರೂ ಕೊನೆಗೆ ಮತದಾರ ಬಂಧುಗಳು ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರಿಗೆ ವೋಟ್ ಹಾಕೋದ್ರ ಮುಖಾಂತರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯನ್ನು ಗೆಲ್ಸ್ಕೊಟ್ಟಿದ್ದಾರೆ.
ಹ್ಞೂ, ಕೆಳಗಿಳಿಸು ಇನ್ನ ಲೋಗ. ಹ್ಞೂ.
ಅದಕ್ಕೋಸ್ಕರ ನಾನು ಕೋಲಾರ ಜಿಲ್ಲೆಯ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಜನತೆಗೆ ಸದಾ ಚಿರಋಣಿಯಾಗಿ, ಯಾವ ರೀತಿ ನನಗೆ ಐದು ವರ್ಷ ಸಹಕಾರ ಕೊಟ್ಟರೋ ಅದೇ ರೀತಿಯಲ್ಲಿ ಮಲ್ಲೇಶ್ ಬಾಬುಗೂ ಸಹಕಾರ ಕೊಟ್ಟು ಕೋಲಾರ ಲೋಕಸಭಾ ಕ್ಷೇತ್ರದ ಒಟ್ಟಾರೆ ಡೆವಲಪ್ಮೆಂಟ್ ವಿಷಯದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಈ ಮತದಾರ ಬಂಧುಗಳು ಕೊಟ್ಟಿರ್ತಕ್ಕಂಥ ತೀರ್ಪೇನಿದೆ, ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ನ ಹಾವಳಿಯಿಂದ ತಪ್ಪಿಸಿ ಇವತ್ತು ನಮಗೆ ಲೋಕಸಭಾ ಕ್ಷೇತ್ರದಲ್ಲಿ ಸ್ವತಂತ್ರ ಬಂದಾದ್ಮೇಲೆ, ನನ್ನನ್ನು ಗೆಲ್ಸಿದ್ದಾದ್ಮೇಲೆ ಸೆಕೆಂಡ್ ನಮ್ಮಲ್ಲಿ ಮೈತ್ರಿ ಅಭ್ಯರ್ಥಿಯಾದಂಥ ನಮ್ಮ ಮಲ್ಲೇಶ್ ಬಾಬುನ ಗೆಲ್ಸ್ಕೊಟ್ಟಿದ್ದಾರೆ. ಅದಕ್ಕೆ ನಾವು ಕೋಲಾರ ಜನತೆಗೆ ಚಿರಋಣಿ ಆಗಿದೆ.
ಮೇಲೆ ಹಿಡ್ಕೊಂಡು ಸರ್, ಭಾರಿ ಪೈಪೋಟಿಂದಾನೇ ನಡೆದಿದೆ ಅಂತ ನೀವು.
ಸರ್, ಅಂತರ ಕಡಿಮೆ ಆಗಿದೆ ಸರ್. ನೀವು ನಿಮಗೂ ಇದಕ್ಕೂ ನೀವು ಮೈತ್ರಿ ಆಗಿದ್ರು ಅಂತರ ತುಂಬ ಕಡಿಮೆ ಆಗಿದೆ ಸರ್.
ಇವತ್ತು
ಕೆಳಗೆ
ನಮ್ಮಲ್ಲಿ ಮತದಾರರು ಓಟ್ ಹಾಕ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಯಾವ ರೀತಿ ಒಂದು ಕಮ್ಯುನಿಟಿಯವ್ರು ಬಂದು ನರೇಂದ್ರ ಮೋದಿಜಿಯವ್ರನ್ನ ಅಪೋಸ್ ಮಾಡ್ಕೊಂಡು ಅವ್ರನ್ನ ಸೋಲ್ಸ್ಬೇಕು ಅಂತೇಳಿ ಒಂದು ಬೇರೆ ಬೇರೆ ದೇಶದ ಏಜೆಂಟ್ಗಳಂತೆ ವರ್ತನೆ ಮಾಡಿ eighty five percent ninety percent vote ಹಾಕಿದ್ರು. ನಮ್ಮಲ್ಲಿ ನಾವು ಗೆಲ್ತಿರಲ್ಲ ಅನ್ನೋ ಓವರ್ ಕಾನ್ಫಿಡೆನ್ಸಿಂದ ಒಂದಷ್ಟು ಪರ್ಸೆಂಟೇಜ್ ನಮ್ಮಲ್ಲಿ ಏನು ಕಡಿಮೆ ಆಗಿದೆ. ಅದರಿಂದ ಇದಾಯ್ತೆ ಹೊರತು ಅದು ಬಿಟ್ಟರೆ ಬೇರೆ ಏನಿಲ್ಲ. ನೀವು ನೋಡಿದಿರಿ, ಕಳೆದ ಇಲ್ಲಿ ಐದು ಜನ ಶಾಸಕರಿದ್ರು, ಎಲ್ಲ ಕಡೆ ನಾವು ಲೀಡ್ ಬಂದಿದ್ರೆ ನಾವು ಅಷ್ಟು ಲೀಡಲ್ಲಿ ಗೆಲ್ತೀರಿ ಇಷ್ಟು ಲೀಡಲ್ಲಿ ಗೆಲ್ತೀರಿ ಅಂತ ಇದ್ದ ಜಾಗದಲ್ಲಿ ನಾವು ಇವತ್ತೇನು ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಲೀಡಲ್ಲಿ ನಾವು ಗೆಲ್ತಾ ಇದ್ದೀರಿ. ಅದಕ್ಕೂ ನಿಜಕ್ಕೂ ಸ್ವಾಗತಾರ್ಹ. ಎಲ್ಲ ಕಡೆ ಇಂಡಿ ಗಠಬಂಧನ್ ಏನು ಮಾಡ್ಕೊಂಡು ಯಾವ ರೀತಿ ದೇಶನ ಒಡೆಯುವಂಥ ಕೆಲಸಗಳನ್ನು ಮಾಡ್ಕೊಂಡು ಇವತ್ತು ಒಂದು ಕಮ್ಯುನಿಟಿನೇ ಬೇರೆ ಮಾಡಿ ನಮ್ಮ ಕೋಟ್ ಹಾಕಿ ನಿಮ್ಗೆ ನಾವು ಇದು ಮಾಡ್ತೀರಿ ಅಂತೇಳಿ ಪಾಕಿಸ್ತಾನದವರು ನಮ್ಗೆ ಸಪೋರ್ಟ್ ಮಾಡಿ ನಾವು ಚುನಾವಣೆಯಲ್ಲಿ ಗೆಲ್ತೀರಿ, ನಮ್ಗೆ ಸಪೋರ್ಟ್ ಮಾಡಿ ಮೋದಿ ಅವ್ರನ್ನ ಸೋಲಿಸ್ತೀರಿ ಅನ್ನೋ ಲೆಕ್ಕಾಚಾರಕ್ಕೆ ಅವ್ರದ್ದೆಲ್ಲ ಚೈನಾದು ಪಾಕಿಸ್ತಾನದ ಇವ್ರದ್ದೆಲ್ಲ ಸಪೋರ್ಟ್ ತಗೊಂತಾರೆ. ಆಮ್ ಆದ್ಮಿ ಪಾರ್ಟಿಯವರು ನಮ್ಮ ನರೇಂದ್ರ ಮೋದಿ ಅವರ ವಿರುದ್ಧವಾಗಿರ್ತಕ್ಕಂಥ ಬೇರೆ ಬೇರೆ ರಾಷ್ಟ್ರಗಳ ಸಪೋರ್ಟ್ ತಗೊಂಡು ಅಲ್ಲಿಂದ ಹಣ ಇನ್ನೊಂದು ಮತ್ತೊಂದು ತಗೊಂಡು ನಮ್ಮ ಕರ್ನಾಟಕ ರಾಜ್ಯದಿಂದನೂ ಬೇರೆ ಕಡೆ ಹಣ ವರ್ಗಾವಣೆ ಮಾಡಿ ಎಷ್ಟೋ ಜನ ಅಧಿಕಾರಿಗಳು ಇವತ್ತು ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥದ್ದು ಇದೆಲ್ಲ ನೋಡಿದ್ದೀರಿ. ಇದು ಹಣಬಲ ತೋಳುಬಲ ಇದರಿಂದ ಇವರೇನು ಅರವತ್ತು ವರ್ಷ ಈ ದೇಶ ನಾಳಿ ಕೂಡಿಟ್ಕೊಂಡಿದ್ರು ಲಕ್ಷಾಂತರ ಕೋಟಿ ಹಣವನ್ನು, ಈ ಹಣವನ್ನು ಚೆಲ್ಲಿ ಎಲೆಕ್ಷನ್ ಮಾಡಿರ್ತಕ್ಕಂಥದ್ದು ಈ ಇಂಡಿ ಘಟ್ ಘಟಬಂಧನ್.
ಅಲ್ಲ sir, exit poll exit poll ಅದು ಉಲ್ಟಾ ಬಂದಿದೆ ಸರ್ ಇನ್ನು.
ಆ ರೀತಿಯಾಗಿ exit ಪೋಲಲ್ಲಿ ಏನು ಬಂತು, ಇನ್ನೂ ನಾವು ಸುಮಾರು ನೂರೈವತ್ತು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಐದು ಸಾವಿರ ಆರು ಸಾವಿರ ಏಳು ಸಾವಿರ ಈ ಡಿಫ್ರೆನ್ಸಲ್ಲಿ ಇನ್ನೂ ಕೌಂಟಿಂಗ್ ನಡೀತಾ ಇದೆ. ಹೆಚ್ಚಿಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ನಮ್ಮ ದಕ್ಷಿಣ ಭಾರತದಲ್ಲಿ ಒಟ್ಟಾರೆ ನಮಗೆ ಎನ್ ಡಿ ಎಗೆ ಭಾರತೀಯ ಜನತಾ ಪಾರ್ಟಿಗೆ ಹೆಚ್ಚಿನ ಸೀಟುಗಳು ಬಂದಿರತಕ್ಕಂಥದ್ದು ನಾವಿವತ್ತು ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ನಮ್ಮ ತಮಿಳ್ನಾಡು ಇರ್ಬೋದು, ಕೇರಳಲ್ಲೂ ನಾವು ಖಾತೆ ತೆರೀತಾ ಇರ್ತಕ್ಕಂಥದ್ದು ಇರ್ಬೋದು. ಇದೆಲ್ಲ ನೋಡಿದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೀಟುಗಳನ್ನು ಬರುತ್ತೆ. ನಮ್ಮಲ್ಲಿ ಏನಿವತ್ತು ಕೆಲವೊಂದು ಕಾನ್ಸ್ಟಿಟ್ಯೂನ್ಸಿಗಳು ಕೆಲವೊಂದು ರಾಜ್ಯಗಳಲ್ಲಿ ಕಡಿಮೆ ಸೀಟುಗಳು ಬಂದಿದೆ, ಓವರ್ ಕಾನ್ಫಿಡೆನ್ಸ್ ಆಗಿ ನಮ್ಗೆ ಓಟ್ ಹಾಕ್ತಾರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿ ಬೇರೆ ಬೇರೆ ಕಡೆ ಎಲ್ಲ ಒತ್ತು ಕೊಟ್ಟಿದ್ರಿಂದ ಅದು ಸ್ವಲ್ಪ ಹಿನ್ನಡೆ ಆಗಿದೆ. ಅದು ಬಿಟ್ಟರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಎರಡು ಬಾರಿ ಪ್ರಧಾನಮಂತ್ರಿ ಆಗಿ ಈ ಎಲ್ಲ ನೂರು ಪಾರ್ಟಿಗಳು ಒಟ್ಟಿಗೆ ಸೇರಿ ಅಲಿಬಾಬಾ ಚಾಲೀಸ್ ಚೋರ್ಸ್ ಅಂತ ಹೇಳ್ಬಿಟ್ಟು ಇವರೆಲ್ಲ ಒಟ್ಟಿಗೆ ಸೇರಿ ಅವ್ರನ್ನ ಸೋಲ್ಸ್ಬೇಕಂತೇಳಿ ಏನೇನೇ ಮಾಡಿದ್ರು ಇವತ್ತು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಮತ್ತೆ ಮೂರನೇ ಬಾರಿ ಈ ದೇಶದ ಚುಕ್ಕಾಣಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಹಿಡಿತಾರೆ. ಅದಕ್ಕೋಸ್ಕರ ಮತದಾರ ಬಂಧುಗಳಿಗೆ ಇನ್ನೂ ಕೌಂಟಿಂಗ್.